S1 Kannada ನ್ಯೂಸ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ S1 Kannada news. ನಾನು ಜಾವೀದ್ ಇಕ್ಬಾಲ್ ಎನ್. ಇವತ್ತು ಒಂದು ದಿವಸ ಕೋಲಾರದ ಈದ್ ಮಿಲಾದ್ ಮುಸ್ಲಿಂ ಬಾಂಧವರು ಆಚರಿಸಿದ್ದರು. ನಮ್ಮ ಚಾನಲ್ ಕಡೆಯಿಂದ ಹಿಂದೂ ಮುಸ್ಲಿಂ ಎಲ್ಲರಿಗೆ ಈದ್ ಮಿಲಾದ್ ಶುಭಾಶಯಗಳು. ಯಾವುದೂ ಗಲಾಟೆ ಇಲ್ಲ. ನಮ್ಮ ಚಾನಲ್ ಕಡೆಯಿಂದ ಮತ್ತು ಮುಸ್ಲಿಂ ಬಾಂಧವರಿಂದ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಧನ್ಯವಾದಗಳು. ಅಂತಹ ವಿಡಿಯೋ ನೋಡಲು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪೇಜ್ಗೆ ಫಾಲೋ ಮಾಡಿ. ನಿಮ್ಮ ವಾಯ್ಸು ನಿಮ್ಮ ಹಕ್ಕು. S1 Kannada news. ಕ್ಷಣ ಕ್ಷಣಕ್ಕೆ ಸುದ್ದಿಗಾಗಿ ನೋಡ್ತಾ ಇರಿ S1 Kannada news.
Phone करे तो भी फोन उठाया नहीं मेरा, तो भी फोन करो मुझे। नहीं, नहीं, आप आज जल्दी ऊपर आना हो। फोन में कहाँ है रे?
कहाँ पकड़ रहा है? अच्छा, अच्छी पड़ रही है देखिए। यार इस्लाम, तुम क्या गाना रहा तू?
ನೀವು ಪ್ರವಾದಿಯವರ ಒಂದೇ ಒಂದು ಫೋಟೋ, ಅವರ ಮೂರ್ತಿ, ಅವರ ಪ್ರತಿಮೆ ಕಾಣಲಿಕ್ಕೆ ನಮಗೆ ಸಿಗುವುದಿಲ್ಲ. ಪ್ರವಾದಿಯವರ ಹೆಸರಿನಲ್ಲಿ ಒಂದು ಕಟ್ಟಡವಾಗಲಿ, ಒಂದು ಸ್ಟ್ರೀಟ್ ಆಗಲಿ, ಅಥವಾ ಒಂದು ಭವ್ಯ ಒಂದು ಬಂಗಲೆ ಆಗಲಿ ಇಲ್ಲ. ಆದರೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೋಟಿಗಟ್ಟಲೆ ಮನುಷ್ಯರ ಹೃದಯದ ಅಂತರಾಳದಲ್ಲಿ ನೆಲೆಸಿದ್ದಾರೆ. ಯಾಕೆ ಅಂತ ಹೇಳಿದರೆ, ಪ್ರವಾದಿಯವರು ಎಲ್ಲ ಮನುಷ್ಯರನ್ನು ಪ್ರೀತಿಸುತ್ತಿದ್ದರು. ಏಕಾಂತದಲ್ಲಿ ಪ್ರವಾದಿಯವರು ಪ್ರಾರ್ಥಿಸುತ್ತಿದ್ದರು, ಅಲ್ಲಾಹನೇ, ಪ್ರಳಯ ಕಾಲದ ತನಕ ಬರುವಂತಹ ಎಲ್ಲ ಮನುಷ್ಯರು, ಎಲ್ಲ ಸೃಷ್ಟಿಗಳು ನನ್ನ ಸಹೋದರರಾಗಿದ್ದಾರೆ ಅಂತ. ಮತ್ತು ಪ್ರವಾದಿಯವರು ಕೇವಲ ಮುಸ್ಲಿಮರ ಪ್ರವಾದಿ ಆಗಿ ನಿಯೋಜನೆಗೊಂಡಿಲ್ಲ. ಬದಲಾಗಿ ಈ ಜಗತ್ತಿನಲ್ಲಿ ಬದುಕುತ್ತಿರುವಂತಹ 800 ಕೋಟಿ ಜನರ ಪ್ರವಾದಿ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಗಿದ್ದಾರೆ. ಯಾವ ರೀತಿ ಬೆಳಕು ಎಲ್ಲರಿಗಾಗಿದೆಯೋ, ಯಾವ ರೀತಿ ಭೂಮಿಯಲ್ಲಿ ನೆಲೆಸಲಿಕ್ಕಾಗಿ ದೇವನು ಈ ಭೂಮಿಯನ್ನು ಸಮತಟ್ಟಾಗಿಸಿದ್ದಾನೋ, ಯಾವ ರೀತಿ ಆಕಾಶ ಅದರ ಮೂಲಕ ಸುರಿಯುವಂತಹ ಮಳೆ ಎಲ್ಲರಿಗಾಗಿದೆಯೋ, ಅದೇ ರೀತಿ ಪ್ರವಾದಿಯವರ ಸಂದೇಶ ಪ್ರಳಯ ಕಾಲದ ತನಕ ಬರುವಂತಹ ಎಲ್ಲ ಮನುಷ್ಯರಿಗಾಗಿದೆ. ಎಲ್ಲ ಮನುಷ್ಯರ ಒಡೆಯನ ಮೂಲಕ ಪ್ರವಾದಿಯವರ ಸಂದೇಶವನ್ನು ತಲುಪಿಸುವಂತಹ ಕೆಲಸ ಮಾಡಲಾಗಿದೆ. ಈ ಜಗತ್ತಿಗೆ ಬಂದಂತಹ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಏಕೈಕ ಪ್ರವಾದಿಯಾಗಿರಲಿಲ್ಲ. ಅವರಿಗಿಂತ ಮುಂಚೆ 1,40,000ಕ್ಕಿಂತ ಹೆಚ್ಚು ಪ್ರವಾದಿಗಳು ಇಲ್ಲಿ ಆಗಮಿಸಿದ್ದಾರೆ. ಆ ಪ್ರವಾದಿಗಳ ಶೃಂಖಲೆಯ ಅಂತಿಮ ಕೊಂಡಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಗಿದ್ದಾರೆ. ಪ್ರವಾದಿಯವರು ಹೇಳಿದರು, ನೀವು ಆ ದೇವನನ್ನು ಮಾತ್ರ ಆರಾಧಿಸಬೇಕು ಅಂತ. ಲೌಕಾನ ಫೀಹಿಮಾ ಆಲಿಹತನ್ ಇಲ್ಲಲ್ಲಾಹ ಲಫಸದತ ಅಂತ ಕುರ್ಆನ್ ಹೇಳುತ್ತದೆ. ಒಬ್ಬ ದೇವನಿಗಿಂತ ಹೆಚ್ಚು ದೇವರು ಈ ಜಗತ್ತಿನಲ್ಲಿ ಇರುತ್ತಿದ್ದರೆ ಭೂಮಿ ಆಕಾಶಗಳ ವ್ಯವಸ್ಥೆ ಕೆಟ್ಟು ಹೋಗುತ್ತಿತ್ತು ಅಂತ. ಯಾವ ದೇವ ನನ್ನನ್ನು ಸೃಷ್ಟಿಸಿದ್ದಾನೋ ನನ್ನ ಹಿಂದೂ ಸಹೋದರನನ್ನು ಕೂಡ ಆ ದೇವನೇ ಸೃಷ್ಟಿಸಿದ್ದಾನೆ. ಯಾವ ದೇವ ನನ್ನನ್ನು ಪರಿಪಾಲಿಸುತ್ತಿದ್ದಾನೋ ನನ್ನ ಕ್ರೈಸ್ತ ಮಿತ್ರನನ್ನು ಕೂಡ ಆ ದೇವನೇ ಪರಿಪಾಲಿಸುತ್ತಿದ್ದಾನೆ. ಯಾವ ದೇವ ನನ್ನನ್ನು ಸೃಷ್ಟಿಸಿದ್ದಾನೋ ದೇವನೇ ಇಲ್ಲ ಅಂತ ಹೇಳಿ ಜಂಬ ಕೊಚ್ಚಿಕೊಳ್ಳುವಂಥ ವ್ಯಕ್ತಿಯನ್ನು ಕೂಡ ಆ ದೇವನೇ ಸೃಷ್ಟಿಸಿದ್ದಾನೆ. ಒಮ್ಮೆ ಒಂದು ಸಭೆಯಲ್ಲಿ ಒಬ್ಬ ಭಾಷಣ ಮಾಡಿದನಂತೆ. ಭಾಷಣದ ವಿಷಯ ದೇವನಿಲ್ಲ ಅಂತ. ಬಹಳ ಆಳವಾಗಿ ನಿರರ್ಗಳವಾಗಿ ಜನರ ಮುಂದೆ ವಿಷಯ ಇಟ್ಟ, ದೇವನಿಲ್ಲ ಅಂತ. ಆಗ ಸಭೆಕರಲ್ಲಿ ಒಬ್ಬ ವ್ಯಕ್ತಿ ಎದ್ದು ನಿಂತು ಕೇಳಿದಂತೆ, ಸರ್, ಇಷ್ಟು ಚೆನ್ನಾಗಿ ನೀವು ಮಾತಾಡಿದ್ರಲ್ಲ ದೇವನಿಲ್ಲ ಅಂತ, ಈ ಪ್ರತಿಭೆ ನಿಮ್ಮಲ್ಲಿ ಹೇಗೆ ಬಂತು ಅಂತ. ಆಗ ಅವನು ಹೇಳಿದ್ದು, ಅದು ಅವನ ಕೊಡುಗೆ ಅಂತ. ದೇವನನ್ನು ನಿರಾಕರಿಸುವವರು ಕೂಡ ಕೆಲವೊಮ್ಮೆ ಅಯಾಚಿತವಾಗಿ ದೇವನನ್ನು ಕರೆದು ಪ್ರಾರ್ಥಿಸುತ್ತಾರೆ. ಸಂಕಷ್ಟದಲ್ಲಿದ್ದಂತಹ ಸಂದರ್ಭದಲ್ಲಿ ಅಥವಾ ಯಾವುದೇ ಸಂಕಷ್ಟ ಎದುರಾದಾಗ ಅವರು ಮೊದಲು ಕರೆಯುವುದು ದೇವನನ್ನು, ದೇವ ಈ ಸಂಕಷ್ಟದಿಂದ ನನ್ನನ್ನು ಪಾರುಗೊಳಿಸು ಅಂತ. ಮತ್ತು ದೇವನ ಸ್ಮರಣೆಯಿಂದ ಮನಸ್ಸಿಗೆ ಶಾಂತಿ ದಕ್ಕುತ್ತದೆ ಅಂತ ಪ್ರವಾದಿಯವರು ಕುರ್ಆನಿನ ಮೂಲಕ ಕಲಿಸಿಕೊಟ್ಟರು. ಅಲಾ ಬಿಜಿಕ್ರಿಲ್ಲಾಹಿ ತತ್ಮಇನ್ನಲ್ ಕುಲೂಬ್ ಅಂತ. ದೇವನ ಸ್ಮರಣೆ ಮನಸ್ಸಿಗೆ ಶಾಂತಿ ಒದಗುತ್ತದೆ ಅಂತ, ಒದಗಿಸುತ್ತದೆ ಅಂತ. ಈ ಜಗತ್ತಿನಲ್ಲಿ ಪ್ರಥಮ ಪ್ರವಾದಿಯವರನ್ನು ಕಳುಹಿಸುವಾಗ ಆ ದೇವ ಒಂದು ಮಾತನ್ನು ಹೇಳುತ್ತಾನೆ. ಅದು ಕುರ್ಆನಿನಲ್ಲಿ ಉಲ್ಲೇಖಗೊಂಡಿದೆ. ಕುಲ್ ನಹ್ಬಿತು ಮಿನ್ಹಾ ಜಮೀಅ ಫಇಮ್ಮಾ ಯಅತಿಯನ್ನಕುಂ ಮಿನ್ನಿ ಹುದನ್ ಫಮನ್ ತಬಿಯ ಹುದಾಯ ಫಲಾ ಖೌಫುನ್ ಅಲೈಹಿಂ ವಲಾ ಹುಮ್ ಯಹ್ಜನೂನ್ ಅಂತ. ಹಜರತ್ ಆದಮ್ ಅಲೈಹಿಸ್ಸಲಾಂ ಮತ್ತು ಹವ್ವಾ ಅಲೈಹಿಸ್ಸಲಾಂ ಅವರಿಗೆ ಕಳುಹಿಸುವಾಗ ಆ ದೇವ ಹೇಳುತ್ತಾನೆ, ನೀವು ಒಂದು ನಿರ್ದಿಷ್ಟ ಕಾಲದ ತನಕ ಭೂಮಿಯಲ್ಲಿ ಬಾಳಿ ಬದುಕಬೇಕು. ನಿಮ್ಮ ಸಂತಾನದಲ್ಲಿ ನನ್ನ ಕಡೆಯಿಂದ ಪ್ರವಾದಿಗಳು, ಸಂದೇಶವಾಹಕರು, ಪೈಗಂಬರರು ಬರುತ್ತಾರೆ. ಯಾರು ಅವರು ಹೇಳಿದಂತಹ ಮಾರ್ಗದಲ್ಲಿ ನಡೆಯುತ್ತಾರೋ ಯಾರು ಅವರು ತೋರಿದಂತ ಹಾದಿಯಲ್ಲಿ ಬದುಕನ್ನು ಕಟ್ಟಿಕೊಂಡು ಬಾಳುತ್ತಾರೋ ಅವರಿಗೆ ಯಾವುದೇ ಭಯವಿಲ್ಲದಂತಹ, ಚಿಂತೆ ಇಲ್ಲದಂತಹ ಬದುಕು ದಕ್ಕುತ್ತದೆ ಅಂತ ಕುರ್ಆನ್ ಹೇಳುತ್ತದೆ. ಈ ಲೋಕದಲ್ಲಿ ಭಯ ಚಿಂತೆ ಇಲ್ಲದಂತಹ ಬದುಕು ಸಿಗಬೇಕಾದರೆ ಅದು ದೈವಿಕ ಮಾರ್ಗದರ್ಶನದ ಅಗತ್ಯವಿದೆ. ಪ್ರವಾದಿಯವರ ಶಿಕ್ಷಣದಲ್ಲಿ ಆ ಮಾರ್ಗದರ್ಶನ ನಮಗೆ ಸಿಗುತ್ತದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು, ನೀವು ಅನಾಥರ ಸಂರಕ್ಷಕರಾಗಬೇಕು ಅಂತ. ಎಲ್ಲಿಯ ತನಕ ಅಂತ ಹೇಳಿದರೆ ಅವರು ಹೇಳಿದರು, ಅನಾಥ ಮಕ್ಕಳ ಮುಂದೆ ನೀವು ನಿಮ್ಮ ಮಕ್ಕಳನ್ನು ಮುದ್ದಿಸಬಾರದು ಅಂತ. ಯಾರು ಕರುಣೆಯಿಂದ, ಪ್ರೀತಿಯಿಂದ, ದಯೆಯಿಂದ ಅನಾಥ ಮಗುವಿನ ತಲೆ ಮೇಲೆ ಕೈ ಸವರುತ್ತಾನೋ ಅವನ ಅಂಗೈಗೆ ಎಷ್ಟು ಕೂದಲುಗಳು ತಾಗುತ್ತವೆಯೋ ಅಷ್ಟು ಪುಣ್ಯ ಅವನ ಕರ್ಮಪತ್ರದಲ್ಲಿ ಬರೆಯಲಾಗುತ್ತದೆ ಅಂತ ಪ್ರವಾದಿಯವರು ಹೇಳಿದರು. ಮತ್ತು ಪ್ರವಾದಿಯವರು ಕೋಮುವಾದವನ್ನು ವಿರೋಧಿಸಿದರು. ನೀವು ಎಂದೂ ಕೂಡ ಕೋಮುವಾದಿಗಳಾಗಬಾರದು ಅಂತ. ಒಂದು ಕಡೆ ಹೇಳ್ತಾರೆ ಪ್ರವಾದಿಯವರು, ಕೋಮುವಾದಕ್ಕಾಗಿ ಹೋರಾಡುವವನು, ಕೋಮುವಾದದ ಕಡೆ ಕರೆ ನೀಡುವವನು ಮತ್ತು ಕೋಮುವಾದಕ್ಕಾಗಿ ಸಾಯುವವನು ನಮ್ಮವನಲ್ಲ ಅಂತ ಪ್ರವಾದಿಯವರು ಹೇಳ್ತಾರೆ. ಮತ್ತು ಇನ್ನೊಂದು ಕಡೆ ಪ್ರವಾದಿಯವರು ಹೇಳ್ತಾರೆ, ಒಬ್ಬ ಸಂಗಾತಿ ಕೇಳ್ತಾರೆ ಪ್ರವಾದಿಯವರಲ್ಲಿ, ಪ್ರವಾದಿಯವರೇ, ನಮ್ಮ ಜನಾಂಗದವರನ್ನು ನಾವು ಪ್ರೀತಿಸುವುದು ಕೋಮುವಾದ ಆಗ್ತದೆ ಅಂತ. ಆಗ ಪ್ರವಾದಿಯವರು ಹೇಳ್ತಾರೆ, ನಿನ್ನ ಜನಾಂಗದವರನ್ನು ನೀನು ಪ್ರೀತಿಸಿದರೆ ಅದು ಕೋಮುವಾದ ಆಗುವುದಿಲ್ಲ. ಬದಲಾಗಿ ಒಂದೊಮ್ಮೆ ನಿನ್ನ ಜನಾಂಗದವರು ಅನ್ಯಾಯವೆಸಗಿದ್ದಾದರೆ ನೀನು ಅವರನ್ನು ಬೆಂಬಲಿಸುತ್ತೀಯೆಂದಾದರೆ ಅದು ಕೋಮುವಾದ ಆಗ್ತದೆ ಅಂತ ಪ್ರವಾದಿಯವರು ಹೇಳ್ತಾರೆ. ನೆರೆಯವನು ಹಸಿದಿರುವಾಗ ಹೊಟ್ಟೆ ತುಂಬ ಉಂಡು ಮಲಗುವವನು ನನ್ನ ಅನುಯಾಯಿ ಅಲ್ಲ ಅಂತ. ಒಟ್ಟಾರೆ ಈಗ ಚೀಟಿ ಬಂದಿದೆ, ನನ್ನ ಸಮಯ ಮುಕ್ತಾಯವಾಗಿದೆ. ಯಾವ ರೀತಿ ನನ್ನ ಭಾಷಣದ ಸಮಯ ಮುಕ್ತಾಯಗೊಂಡಿತೋ ಅದೇ ರೀತಿ ನನ್ನ ಮತ್ತು ನಿಮ್ಮ ಜೀವನದ ಸಮಯ ಕೂಡ ಒಂದು ದಿನ ಮುಕ್ತಾಯಗೊಳ್ಳಲಿಕ್ಕಿದೆ. ಅಂದರೆ ದೇವರ ಮೂಲಕ ಒಂದು ಚೀಟಿ ಬರಲಿಕ್ಕಿದೆ, ನಿನ್ನ ಬದುಕು ಇಂದು ಮುಗಿಯಿತು ಅಂತ, ನೀನು ದೇವನೆಡೆಗೆ ಮರಳಿ ಹೋಗಬೇಕು, ನಿನಗೆ ಮರಣ ಬಂದಿದೆ, ನೀನು ಈ ಲೋಕವನ್ನು ಬಿಟ್ಟು ಹೋಗಬೇಕು ಅಂತ ದೇವರ ಮೂಲಕ ಒಂದು ಸಿಗ್ನಲ್ ಬರಲಿಕ್ಕಿದೆ. ಮತ್ತು ಮರಣದ ಬಳಿಕ ಒಂದು ಲೋಕ ಬರಲಿಕ್ಕಿದೆ ಅಂತ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದಂತ ಬಹಳ ಪ್ರಮುಖವಾದಂತಹ ಸಿದ್ಧಾಂತವಿದೆ. ಒಂದು ಮಾತನ್ನು ಹೇಳಿ ನನ್ನ ಭಾಷಣ ಮುಗಿಸುತ್ತೇನೆ. ಈ ಲೋಕದಲ್ಲಿ ನಿಮಗೆ ಸ್ವಾತಂತ್ರ್ಯವನ್ನು ನೀಡಲಾಗಿದೆ. ಇದ್ದಷ್ಟು ದಿನ ನೀವು ಒಳಿತನ್ನು ಮಾಡಬಹುದು, ಕೆಡಕನ್ನು ಎಸಗಬಹುದು. ಆದರೆ ಪರಲೋಕದಲ್ಲಿ ನೀವು ಮಾಡಿದಂತಹ ಪ್ರತಿಯೊಂದು ಕರ್ಮದ ಕುರಿತು ವಿಚಾರಣೆ ನಡೆಯಲಿಕ್ಕಿದೆ ಅಂತ ಕುರ್ಆನ್ ಹೇಳ್ತದೆ. ಇಕ್ರಾ ಕಿತಾಬ, ನಿನ್ನ ಕರ್ಮ ಪತ್ರವನ್ನು ಓದು. ಕಫಾ ಬಿ ನಫ್ಸಿಕ ಅಲ್ಯೌಮ ಅಲೈಕ ಹಸೀಬಾ, ಇಂದು ನಿನ್ನ ಲೆಕ್ಕ ತೆಗೆದುಕೊಳ್ಳಲಿಕ್ಕೆ ನೀನೇ ಸಾಕು ಅಂತ. ಆ ದಿನ ಬರುವುದಕ್ಕಿಂತ ಮುಂಚೆ ದೇವರ ನೈಜ ದಾಸರಾಗಿ, ಪ್ರವಾದಿಯವರ ನೈಜ ಅನುಯಾಯಿಗಳಾಗಿ ಬದುಕಲಿಕ್ಕೆ ನಮಗೆ ಸಾಧ್ಯವಾಗಲಿ. ಪ್ರವಾದಿಯವರನ್ನು ಕೇವಲ ಸ್ಮರಿಸಿದರೆ ಸಾಲದು, ಪ್ರವಾದಿಯವರನ್ನು ಅನುಸರಿಸುವವರು ನಾವಾಗಬೇಕು. ಇಂದು ನಾವು ಅನೇಕ ವಸ್ತುಗಳನ್ನು ಖರೀದಿಸಿದ್ದೇವೆ ಖರ್ಚು ಮಾಡಿ. ನಾವು ಪ್ರವಾದಿಯವರ ಬದುಕಿನ ಕುರಿತು ಪುಸ್ತಕವನ್ನು ಖರೀದಿ ಮಾಡುವ ಈ ರಬೀಯುಲ್ ಅವಲ್ ತಿಂಗಳಲ್ಲಿ. ಕನ್ನಡ ಓದುವವರು ಕನ್ನಡದಲ್ಲಿ ಪ್ರಕಟಗೊಂಡಂತಹ ಪುಸ್ತಕ, ಉರ್ದು ಇಂಗ್ಲಿಷ್ ಓದುವವರು ಅದರಲ್ಲಿ ಪ್ರಕಟಗೊಂಡಂತಹ ಪ್ರವಾದಿ ಚರಿತ್ರೆಯನ್ನು ಒಳಗೊಂಡಂತಹ ಸೀರತ್ ಪುಸ್ತಕವನ್ನು ಖರೀದಿಸಿ ನಾವು ಓದುವ ಮತ್ತು ನಮ್ಮ ಮಕ್ಕಳನ್ನು ಓದಿಸುವಂತೆ ಪ್ರೇರೇಪಿಸುವ. ಇಷ್ಟು ಹೊತ್ತು ನನಗೆ ಮಾತನಾಡಲಿಕ್ಕೆ ಅವಕಾಶ ನೀಡಿದಂತಹ ಅಂಜುಮನ್ ಇಸ್ಲಾಂ ಸಂಸ್ಥೆ ಕೋಲಾರ್ ಇದರ ಹೊಣೆಗಾರರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ಮತ್ತು ನನ್ನ ಮಾತನ್ನು ಬಹಳ ಆಸಕ್ತಿಯಿಂದ ಆಲಿಸಿದಂತಹ ತಮಗೆಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. وآخر دعوانا أن الحمد لله رب العالمين. ಸರ್ವ ಸ್ತುತಿಗಳು ಸರ್ವಲೋಕಗಳ ಒಡೆಯನಾದ ಅಲ್ಲಾಹನಿಗೆ ಮೀಸಲು. ಅಸ್ಸಲಾಮು ಅಲೈಕುಂ.